ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಾನು ಚೈತ್ರ. ಇವತ್ತು ನಮ್ಮ ಹಳ್ಳಿ ಸೈಡು ಒಂದು ಅದ್ಭುತವಾಗಿರ್ತಕ್ಕಂಥ ಸಾಂಬಾರು ಮಾಡ್ತೀವಿ. ಆ ಸಾಂಬಾರನ್ನ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದನ್ನು ನಾವು ಬೇಸಿಗೆ ಕಾಲದಲ್ಲಿ ತುಂಬ ಜಾಸ್ತಿ ಮಾಡ್ತೀವಿ. ಇದು ತುಂಬ ಹೆಲ್ತಿಗೆ, ಬಾಡಿಗೆ ನಮಗೆ ತಂಪು ಅಂತ ಇದನ್ನು ತುಂಬ ಜಾಸ್ತಿ ನಾವು ಬೇಸಿಗೆ ಕಾಲದಲ್ಲಿ ಮಾಡ್ತೀವಿ. ಮತ್ತು ಅಷ್ಟೇ ಟೇಸ್ಟ್ ಇರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ಈ ಸಾಂಬಾರು. ಎಲ್ಲರೂ ಖಂಡಿತ ನಿಮ್ಮ ಮನೆಗಳಲ್ಲಿ ಈ ಸಾಂಬಾರನ್ನ ಒಂದ್ಸರಿ ನಾನು ಯಾವ ರೀತಿ ತೋರಿಸಿದ್ದೀನಿ ಇದೇ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ಒಂದು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗಾದರೆ ಈ ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ನಾನು ಮಾಡಿರ್ತಕ್ಕಂಥ ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನನಗೂ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ಹಾಗಾದರೆ ಈ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ನಾನು ಈ ಸಾಂಬಾರನ್ನ ಒಂದು 10ರಿಂದ 15 ಜನಕ್ಕೆ ಮಾಡ್ತಾಯಿದ್ದೀನಿ. ಈ ಅಳತೆಗೆ ನಾನು ಸಾಂಬಾರಿಗೆ ತೋರಿಸ್ತಾ ಇದ್ದೀನಿ ಪದಾರ್ಥಗಳನ್ನು. ಮೊದಲನೇದಾಗಿ ಇಲ್ಲಿ ನಾನು ಒಂದು ಎಳ್ಳಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಈ ಹುಣಸೆಹಣ್ಣು ಹೊಸ ಹುಣಸೆಹಣ್ಣಾದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು ಮಾಡೋದಕ್ಕೆ. ನಿಮ್ಮ ಹತ್ರ ಹೊಸ ಹುಣಸೆಹಣ್ಣಿದ್ರೆ ತೊಗೊಳ್ಳಿ. ನಂತರ ನಾನಿಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಇದು ಹುಚ್ಚೆಳ್ಳು. ಇದನ್ನು ನಾನು ರಾತ್ರಿಯೇ ನೆನೆ ಹಾಕಿ ಇಟ್ಟಿದ್ದೆ. ನೀವು ಬೆಳಗ್ಗೆನೂ ಕೂಡ 1 ಗಂಟೆಗಳ ಕಾಲ ನೆನೆ ಹಾಕ್ಬೋದು. ನೀರಲ್ಲಿ ನೀಟಾಗಿ ತೊಳೆದು ನೆನೆ ಹಾಕಿ ಇಟ್ಕೊಬೇಕಾಗುತ್ತೆ. ಹುಚ್ಚೆಳ್ಳನ್ನು ಕೂಡ ನಾನು ಒಂದು 50 ಗ್ರಾಮಷ್ಟು ತೊಗೊಂಡಿದ್ದೀನಿ. ನಂತರ ನಾನು ಒಂದು ಲೋಟದಲ್ಲಿ 300 ಗ್ರಾಮ್ ಹಿಡಿಯುತ್ತೆ ಆ ಲೋಟ. ಆ ಲೋಟದಲ್ಲಿ ಅರ್ಧದಷ್ಟು ಅಂದರೆ 150 ಗ್ರಾಮಷ್ಟು ನಾನು ಕಡಲೆ ಬೀಜನ ತಗೊಂಡು ಹುರ್ಕೊತಾ ಇದ್ದೀನಿ. ಈ ಕಡಲೆ ಬೀಜನ ನೀಟಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹುರ್ಕೊಬೇಕಾಗುತ್ತೆ.
ನಾನು ಏನು ಪ್ರಮಾಣದಲ್ಲಿ ತೋರಿಸಿದ್ದೀನಿ ಇದೇ
ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ನಾನು ಇಲ್ಲಿ ಅದೇ ಹೇಳಿದಂಗೆ ಮುಂಚೆನೇ 10ರಿಂದ 15 ಜನಕ್ಕೆ ನಾನು ಮಾಡ್ತಾಯಿದ್ದೀನಿ. ನೀವು ಇದನ್ನು ನಿಮಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೋಡಿಕೊಂಡು ನೀವು ಪ್ರಮಾಣನ ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಅದೇ ಲೋಟದಲ್ಲಿ ಮತ್ತೆ ಅರ್ಧ ಲೋಟದಷ್ಟು ಕಡಲೆಕಾಳನ್ನು ತಗೊತಾ ಇದ್ದೀನಿ. ಕಡಲೆಕಾಳನ್ನು ತೊಳ್ಕೊಬೇಡಿ, ಮೊದಲನೇದಾಗಿ ಕಡಲೆಕಾಳನ್ನು ಹಾಗೇ ಹುರ್ಕೊಬೇಕಾಗುತ್ತೆ. ಇದನ್ನು ಕೂಡ ಕಡಲೆ ಬೀಜ ಹುರಿದು ತೆಗೆದ ನಂತರ ಅದೇ ಬಾಂಟಿನಲ್ಲಿ ಕಡಲೆಕಾಳನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಅಷ್ಟೇ ಹುರಿತಾ ಇರಬೇಕಾದ್ರೆ ಒಂದು ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದು ಹುರಿದಿದೆ ಆಗಿದೆ ಅಂತ ಗೊತ್ತಾಗೋದು ಯಾವ ರೀತಿ ಅಂದರೆ ಈ ಥರ ಸಿಪ್ಪೆ ಬಿಟ್ಕೊಳ್ತಾ ಬರುತ್ತೆ, ಆಗ ಇದಾಗಿದೆ ಅಂತ ಅರ್ಥ. ಆಗ ಗ್ಯಾಸನ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಬಿಟ್ಬಿಡಿ. ನೋಡಿ, ನಾನು ನೀರನ್ನು ಹಾಕಿ ಬಿಟ್ಬಿಟ್ಟಿದ್ದೀನಿ. ಈ ರೀತಿ ನೀರನ್ನು ಹಾಕಿ ಬಿಟ್ಬಿಡಿ. ಇದು ಒಂದು ಅರ್ಧ ಗಂಟೆಗಳ ಕಾಲ ನೆನಿಬೇಕಾಗುತ್ತೆ. ಅಷ್ಟರಲ್ಲಿ ನಾವು ಇದು ಈ ಸಾಂಬಾರಿಗೆ ಏನೇನು ಬೇಕು ಅದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕಡಲೆ ಬೀಜ, ಕಡಲೆಕಾಳು, ಹುಣಸೆಹಣ್ಣು ಮತ್ತು ಹುಚ್ಚೆಳ್ಳು ಮತ್ತು ಈರುಳ್ಳಿ ಕಾವನ್ನು ತೊಗೊಂಡಿದ್ದೀನಿ ನಾನು. ಇಷ್ಟನ್ನು ತೊಗೊಂಡು ನಾನು ನೆಕ್ಸ್ಟು ಯಾವ ರೀತಿ ಸಾಂಬಾರನ್ನು ಮಾಡೋದು ಅನ್ನೋದನ್ನು ನೋಡ್ಕೊಂಬೋಣ ಬನ್ನಿ. ಇದನ್ನೆಲ್ಲ ತೊಗೊಂಡಿದ್ದಾದಮೇಲೆ ನೀವು ಕಾಯಿನ ತುರ್ಕೊಬೇಕಾಗುತ್ತೆ. ಯಾಕಂದರೆ ಒಂದು ಅರ್ಧ ಗಂಟೆಗಳ ಕಾಲ ಕಡಲೆಕಾಳು ನೆನಿಬೇಕು. ನೆನ್ಕೊಂಡ್ಲಿ ಅಷ್ಟರಲ್ಲಿ ನೀವು ಕಾಯಿನ ತುರ್ಕೊಂಡು ಮತ್ತು ಈರುಳ್ಳಿನ ಎಲ್ಲ ನೀಟಾಗಿ ಹೆಚ್ಕೊಂಡು ಇಟ್ಕೊಳ್ಳಿ. ನಂತರ ನೋಡಿ, ಇಲ್ಲಿ ಅರ್ಧ ಗಂಟೆ ಆಗಿದೆ. ನಾನು ಇದನ್ನು ನೀಟಾಗಿ ತೊಳ್ಕೊತಾ ಇದ್ದೀನಿ. ಅದೇ ನೀರಿನಲ್ಲಿ ತೊಳ್ಕೊಂಡು ಇನ್ನೊಂದು ಸರಿ ನೀರನ್ನು ಹಾಕ್ಕೊಂಡು ತೊಳ್ಕೊಂಡು ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ನಾನು. ಆ ಪಾತ್ರೆ ಒಳಗಡೆ ಹಾಕ್ಕೊತಾ ಇದ್ದೀನಿ ಕಡಲೆಕಾಳನ್ನು. ನಂತರ ನಾವು ಹುಣ್ಸೆಹಣ್ಣು ತೊಗೊಂಡಿದ್ವಲ್ಲ, ಹುಣ್ಸೆಹಣ್ಣು ಅಷ್ಟೇ ಒಂದು ಗಂಟೆಗಳ ಕಾಲ ನಾನು ಹುಣ್ಸೆಹಣ್ಣನ್ನು ಕೂಡ ನೆನೆ ಹಾಕಿ ಇಟ್ಟಿದ್ದೆ. ನಿಮಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಬಿಸಿನೀರನ್ನು ಹಾಕಿ ನೆನೆ ಹಾಕಿ ಇಟ್ಬಿಡಿ, ಹುಣ್ಸೆಹಣ್ಣು ಬೇಗ ನೆನೆಯುತ್ತೆ. ಹುಣ್ಸೆಹಣ್ಣನ್ನು ಕೂಡ ನಾನು ನೀಟಾಗಿ ರಸನೆಲ್ಲ ತೆಗೆದು ಈ ರೀತಿ ಬಂದಿರೋ ಕಸನೆಲ್ಲ ತೆಗಿತಾ ಇದ್ದೀನಿ. ನೀಟಾಗಿ ಹುಣ್ಸೆಹಣ್ಣನ್ನು ಕೂಡ ಸೋಸ್ಕೊಬೇಕಾಗುತ್ತೆ. ನಂತರ ನಾನಿಲ್ಲಿ ನೀರುಳ್ಳಿ ಕಾವನ್ನ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ತುಂಬ ಉದ್ದುದ್ದನೂ ಅಲ್ಲ ಮತ್ತು ತುಂಬ ಚಿಕ್ಕಕ್ಕೂ ಅಲ್ಲ, ಈ ರೀತಿ ನೀರುಳ್ಳಿ ಕಾವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 3 ಈರುಳ್ಳಿನ ಈ ರೀತಿಯೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗೆ. ಮತ್ತು ಇನ್ನು 3 ಅಥವಾ 2 ಅಥವಾ 3 ಈರುಳ್ಳಿನ ಈ ಥರ ದಪ್ಪನಾಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. 3 ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, 3 ಈರುಳ್ಳಿನ ದಪ್ಪದಾಗೆ ಕಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನೂ ಮತ್ತು ಈ ಈರುಳ್ಳಿ ಕಾವನ್ನು ಕೂಡ ಇದರೊಳಗಡೆ ಹಾಕಿ ನಿಮಗೆ ಎಷ್ಟು ಸಾಂಬಾರು ಮಾಡ್ತಿದ್ದೀರಾ ಅಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 4 ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕಿದ್ದೀನಿ. ಈ ಸಾಂಬಾರನ್ನು ಇದೇ ರೀತಿ ಮಾಡ್ಕೊಬೇಕು. ಒಂದು ಪದಾರ್ಥ ಕಮ್ಮಿ ಆದರೂ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ ಈ ಸಾಂಬಾರು. ನಾನೇನು ಪದಾರ್ಥಗಳನ್ನು ತೋರಿಸಿದ್ದೀನಿ ಇದೇ ಪದಾರ್ಥ ಹಾಕ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್. ತುಂಬ ಚೆನ್ನಾಗಿ ಬರುತ್ತೆ ಈ ಸಾಂಬಾರು. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ ಈ ಸಾಂಬಾರು. ನಂತರ ನಾನು ಇಷ್ಟನ್ನು ಹಾಕಿ ನೀಟಾಗಿ ಇದನ್ನು ಉಪ್ಪನ್ನು ಕೂಡ ಹಾಕಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೀಟಾಗಿ ಕಲಸಿ ನೋಡಿ, ನಾನಿಲ್ಲಿ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಎಷ್ಟು ಅಂದರೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲನ ತುರ್ಕೊಂಡು ಹಾಕ್ಕೊಳ್ಳಿ. ನಾನು ಅಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ ಜಾಸ್ತಿ ಸಾಂಬಾರು ಮಾಡ್ತಿರೋದ್ರಿಂದ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಒಂದು 10 ನಿಮಿಷ ಅದು ನೀಟಾಗಿ ಉಪ್ಪು ಮತ್ತು ಬೆಲ್ಲ ನೀಟಾಗಿ ಅದು ಹೊಂದ್ಕೊಳೋವರೆಗೂ ಒಂದು 10 ನಿಮಿಷ ಬಿಡಬೇಕು. ಬೆಲ್ಲ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಈ ಸಾಂಬಾರಿಗೆ ಬೆಲ್ಲ ಹಾಕಲೇಬೇಕು ಫ್ರೆಂಡ್ಸ್.
ಅಷ್ಟರಲ್ಲಿ ನಾವು ಮಿಕ್ಸಿ ಏನು ಮಾಡ್ಕೊಬೇಕು, ಆ ಮಿಕ್ಸಿನೆಲ್ಲ ಮಾಡ್ಕೊಂಬರೋಣ. ನೋಡಿ, ನಾನಿಲ್ಲಿ ಹುಚ್ಚೆಳ್ಳನ್ನು ತೊಗೊಂಡಿದ್ನಲ್ಲ, ರಾತ್ರಿನೇ ನೆನೆ ಹಾಕಿ ಆ ಹುಚ್ಚೆಳ್ಳನ್ನು ನೀರಿನ ಸಮೇತ ಮಿಕ್ಸಿ ಮಾಡ್ಕೊತಾ ಇದ್ದೀನಿ ನಾನು. ಹುಚ್ಚೆಳ್ಳನ್ನು ಮೊದಲೇ ಹೇಳ್ದಂಗೆ ರಾತ್ರಿ ನೀಟಾಗಿ ನೀರಲ್ಲಿ ತೊಳೆದು ಆಮೇಲೆ ಮತ್ತೆ ನೆನೆ ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಒಳ್ಳೆ ನೀರಾಗಿರೋದ್ರಿಂದ ಒಂದು ಸರಿ ತೊಳೆದು ನೆನೆ ಹಾಕಿರೋದ್ರಿಂದ ಅದೇ ನೀರಿನ ಸಮೇತ ನಾನು ಹುಚ್ಚೆಳ್ಳನ್ನು ಮಿಕ್ಸಿ ಮಾಡಿಕೊಂಡು ಈ ರೀತಿ ಸೋಸ್ಕೊತಾ ಇದ್ದೀನಿ. ನಾನು ಮಿಕ್ಸ್ ಮಾಡಿಟ್ಟಿದ್ನಲ್ಲ ಆ ಪಾತ್ರೆ ಒಳಗಡೆನೆ ಈ ರೀತಿ ಹುಚ್ಚೆಳ್ಳು ಹಾಲನ್ನು ನೀಟಾಗಿ ಸೋಸ್ಕೊತಾ ಇದ್ದೀನಿ. ಹುಚ್ಚೆಳ್ಳಿಂದ ಹುಚ್ಚೆಳ್ಳು ಹಾಲನ್ನು ತೆಗೆದು ಈ ರೀತಿ ಸೋಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಕೆಲವೊಬ್ಬೊಬ್ಬರು ಹಾಗೇ ಹುಚ್ಚೆಳ್ಳನ್ನು ಮೇಲ್ಗಡೆ ಹಾಕ್ತಾರೆ. ಹಾಗೇ ಹಾಕಿದ್ರೆ ಸಾಂಬಾರು ಟೇಸ್ಟು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಹುಚ್ಚೆಳ್ಳನ್ನು ಈ ರೀತಿ ನೆನೆ ಹಾಕಿ ಸೋಸ್ಕೊಂಡು ಹಾಲನ್ನು ನೀವು ಮತ್ತೆ ಬೇಕು ಅಂದರೆ ಅದ್ರ ಮೇಲ್ಗಡೆ ಸ್ವಲ್ಪ ಹುಚ್ಚೆಳ್ಳನ್ನು ನೀವು ಹಾಕೊಬೋದು. ನೋಡಿ, ನಾನಿಲ್ಲಿ ಮತ್ತೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನೇನು ತೆಗ್ದಿದ್ನಲ್ಲ ಆ ಕಸ, ಅದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡಿಕೊಂಡು ಮತ್ತೆ ಅದನ್ನು ನಾನು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ನಾನು ಇದನ್ನೇ ಈ ಹುಚ್ಚೆಳ್ಳನ್ನೇ ಸ್ವಲ್ಪ ಅದಕ್ಕೆ ಒಂದು ಸ್ಪೂನಷ್ಟು ಹುಚ್ಚೆಳ್ಳನ್ನು ಈ ಮಿಕ್ಸಿಗೆ ಈ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ ಈ ಮಿಕ್ಸಪ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದು ಹುಚ್ಚೆಳ್ಳು ಹಾಕಿದ್ರೇ ಈ ಸಾಂಬಾರು ತುಂಬ ಟೇಸ್ಟ್ ಬರೋದು. ಆಮೇಲೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಹುಚ್ಚೆಳ್ಳು ಹಾಕಿದ್ರೆ. ಕೆಲವರು ಹಾಗೆಯೇ ಮೇಲ್ಗಡೆ ಹುಚ್ಚೆಳ್ಳು ಹಾಕ್ತಾರೆ, ಆ ರೀತಿ ಮಾಡಬೇಡಿ. ನಾನು ಹೇಳ್ದಾಗೆ ಹುಚ್ಚೆಳ್ಳು ಹಾಲನ್ನು ಸೋಸ್ಕೊಂಡು ನೀವು ಹಾಕ್ಕೊಳ್ಳಿ. ನಂತರ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಆವಾಗಲೇ 3 ಈರುಳ್ಳಿನ ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಂತ, ಆ ಈರುಳ್ಳಿನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ, ದೊಡ್ಡ ಮಿಕ್ಸಿ ಜಾರು. ಮತ್ತು ನಾನಿಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ತೆಂಗಿನಕಾಯಿ
ಕಾಯಿ ತುರಿನ ತೊಗೊತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ತೆಂಗಿನಕಾಯಿ ತುರಿ ಆದರೆ ಸಾಕಾಗುತ್ತೆ.
ನಂತರ ಇಲ್ಲಿ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. 1.5 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಈ ಸಾಂಬಾರು ಪುಡಿ ಹೇಗೆ ಮಾಡ್ಕೊಂಡಿದ್ದೀನಿ ಅಂದರೆ ಸಾಂಬಾರುಗಳು ಮತ್ತು ಮಸಾಲೆ ಸಾಮಾನುಗಳನ್ನು ಹಾಕಿ ಸಾಂಬಾರು ಪುಡಿ ಮಾಡ್ಕೊಂಡಿರೋದು. ನೀವು ಯಾವ ರೀತಿ ಸಾಂಬಾರು ಪುಡಿ ಮನೆಯಲ್ಲಿ ಮಾಡ್ಕೊತೀರ, ಸಾಂಬಾರುಗಳು ಮತ್ತು ಮಸಾಲೆ ಸಾಮಾನು ಹಾಕಿ ಅದೇ ರೀತಿ ನಾನು ಕೂಡ ಮಾಡ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಸಾಂಬಾರು ಪುಡಿ. ಇದನ್ನು 1.5 ಸ್ಪೂನಷ್ಟು ಹಾಕಿದ್ದೀನಿ. ಮತ್ತು ಖಾರದ ಪುಡಿ ಹಾಕ್ತಾಯಿದ್ದೀನಿ. 2.5 ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ನೋಡಿಕೊಂಡು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿ ಹಾಕ್ಕೊಳ್ಳಿ. ಸಾಂಬಾರು ಪುಡಿನೂ ಅಷ್ಟೇ, ನೀವೆಷ್ಟು ಸಾಂಬಾರು ಮಾಡ್ತಿದ್ದೀರಾ ನೋಡಿಕೊಂಡು ಹಾಕ್ಕೊಳ್ಳಿ. ಈ ಖಾರದ ಪುಡಿನೂ ಅಷ್ಟೇ ನಾನು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಖಾರದ ಪುಡಿ. ಇಷ್ಟನ್ನು ಹಾಕ್ಕೊಂಡು ನಾವು ಒಂದು ಲೋಟ ಫಸ್ಟು ನಾನು ಒಂದು ಲೋಟ ತೋರಿಸಿದ್ನಲ್ಲ, 300 ಗ್ರಾಮ್ ಲೋಟ, ಅದರಲ್ಲಿ ಮತ್ತೆ ಅರ್ಧ ಲೋಟದಷ್ಟು ಹುರಿಗಡಲೆನ ಹಾಕ್ಕೊತಾ ಇದ್ದೀನಿ. ಅಂದರೆ 150 ಗ್ರಾಮಷ್ಟು ಹುರಿಗಡಲೆನ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಮತ್ತು ಕಡಲೆ ಬೀಜ ಹುರಿದಿಟ್ಕೊಂಡಿರ್ತಕ್ಕಂಥ ಕಡಲೆ ಬೀಜನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ 150 ಗ್ರಾಮ್ ಇದೆ. ಇದನ್ನು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಕೊಂಬರ್ಬೇಕಾಗುತ್ತೆ. ತುಂಬ ಫೈನ್ ಪೇಸ್ಟಾಗಿ ಇದನ್ನು ರುಬ್ಕೊಂಬರ್ಬೇಕಾಗುತ್ತೆ. ನನಗೆ ರುಬ್ಬೋದಕ್ಕೆ ಇದು ತುಂಬ ಜಾಸ್ತಿ ಆಯಿತು ಅಂತ ನಾನು 2 ಟ್ರಿಪ್ಪಲ್ಲಿ ಇದನ್ನು ರುಬ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು 2 ಟ್ರಿಪ್ಪಲ್ಲಿ ನಾನು ಇದನ್ನು ರುಬ್ಕೊಂಡಿದ್ದೀನಿ. ನೋಡಿ, ರುಬ್ಬಿದ ಮೇಲೆ ಈ ರೀತಿ ಬರುತ್ತೆ ಇದು. ನನಗೆ ಈ ಸಾಂಬಾರಂದರೆ ತುಂಬ ಇಷ್ಟ. ಒಂದ್ಸರಿ ಪ್ಲೀಸ್ ಪ್ಲೀಸ್ ಈ ಸಾಂಬಾರನ್ನ ನೀವು ಟ್ರೈ ಮಾಡಿ ಅಂತ ನನ್ನ ಸಬ್ಸ್ಕ್ರೈಬರ್ಗಳ ಹತ್ರ ನಾನು ಕೇಳ್ಕೊತೀನಿ. ಇವಾಗ ನಿಮಗೆ ಈರುಳ್ಳಿ ಕಾವು ತುಂಬ ಚೆನ್ನಾಗೇ ಸಿಗ್ತಾ ಇರುತ್ತೆ. ಇದು ಈರುಳ್ಳಿ ಕಾವಿನ ಸೀಸನ್ ಆಗಿರೋದ್ರಿಂದ ಈರುಳ್ಳಿ ಕಾವು ತುಂಬ ಚೆನ್ನಾಗಿ ಸಿಗ್ತಾ ಇರುತ್ತೆ. ಹುಚ್ಚೆಳ್ಳನ್ನು ತರಿಸ್ಕೊಂಡು, ಇಲ್ಲ ಅಂದರೆ ಮನೆಯಲ್ಲಿ ಹುಚ್ಚೆಳ್ಳನ್ನು ತರಿಸ್ಕೊಂಡು ಪ್ಲೀಸ್ ಇದೊಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆಯಲ್ಲಿ ತುಂಬ ಜಾಸ್ತಿ ಈ ಸಾಂಬಾರನ್ನು ಮಾಡ್ತಾರೆ. ಮತ್ತು ಇಷ್ಟು ಆದಮೇಲೆ ನಿಮಗೆ ಸ್ವಲ್ಪ ಗಟ್ಟಿ ಆಗ್ತಿದೆ ಅಂತ ಅನಿಸಿದ್ರೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಹೆಚ್ಚಿಸ್ಕೊಬೋದು. ಮತ್ತು ಉಪ್ಪನ್ನು ನೋಡ್ಕೊಳ್ಳಿ, ಖಾರನೂ ಕೂಡ ನೋಡ್ಕೊಳ್ಳಿ. ಮತ್ತು ಮೇಯ್ನು ಹುಣಸೆ ಹಣ್ಣನ್ನು ಅಂದರೆ ಹುಳಿನ ನೋಡ್ಕೊಳ್ಳಿ. ಹುಳಿ ಸ್ವಲ್ಪ ಕಮ್ಮಿ ಇತ್ತು ಅಂದರೆ ನೀವು ಹುಣಸೆ ಹಣ್ಣನ್ನು ಮತ್ತೆ ಸ್ವಲ್ಪ ನೆನೆ ಹಾಕಿ ನೀರನ್ನು ಬಿಟ್ಕೊಬೋದು. ಮತ್ತು ಉಪ್ಪನ್ನು ಅಷ್ಟೇ, ಖಾರದ ಪುಡಿನೂ ಅಷ್ಟೇ ನೀವು ಮತ್ತೆ ಹೆಚ್ಚಿಸ್ಕೊಬೋದು. ಈ ಸಾಂಬಾರನ್ನು ಸ್ವಲ್ಪ ಗಟ್ಟಿಗಾಗಿದೆ ಅಂದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹೆಚ್ಚಿಸ್ಕೊಳ್ಳಿ. ಕೆಲವೊಬ್ಬೊಬ್ಬರು ಈ ಸಾಂಬಾರನ್ನು ಇದೇ ರೀತಿ ಊಟ ಮಾಡ್ತಾರೆ, ಕೆಲವೊಬ್ಬೊಬ್ಬರು ಸ್ವಲ್ಪ ಬಿಸಿ ಮಾಡ್ಕೊತಾರೆ. ಈ ಸಾಂಬಾರನ್ನು ಜಾಸ್ತಿ ಬಿಸಿ ಮಾಡೋ ಹಾಗಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೊತಾರೆ. ಜಾಸ್ತಿ ಬಿಸಿ ಮಾಡಿದ್ರೆ ಈ ಸಾಂಬಾರು ಟೇಸ್ಟು ಹೊರಟೋಗ್ಬಿಡುತ್ತೆ. ನಿಮಗೆ ಬೇಕಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೇ ಊಟ ಮಾಡಿ. ಹಾಗೇ ಊಟ ಮಾಡೋದ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ, ಸ್ವಲ್ಪ ಹಾಗೇನೂ ಕೂಡ ಇಟ್ಕೊಂಡಿದ್ದೆ. ಈ ಸಾಂಬಾರು ಒಂದು 10ರಿಂದ 15 ಜನಕ್ಕೆ ನಮಗೆ ಮುದ್ದೆಗೆ ತುಂಬ ಚೆನ್ನಾಗಿತ್ತು. ತುಂಬ ಮುದ್ದೆಗೂ ಅಷ್ಟೇ, ಅನ್ನಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ಈ ಸಾಂಬಾರು. ಒಂದ್ಸರಿ ಪ್ಲೀಸ್ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಾನು ಮಾಡಿದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ ಫ್ರೆಂಡ್ಸ್. ಬಾಯ್.